ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬಯಸ್ತೇನೆ ನಾನು. ಇವತ್ತು ಭಾರತೀಯರು ನಾವು ಒಂದೊಂದು ಮಾದರಿಯಾಗಿ ಒಬ್ಬೊಬ್ಬ ವ್ಯಕ್ತಿಗಳನ್ನು ಇಟ್ಕೋಬೇಕಾಗ್ತದೆ. ಬಹುಶಃ ರಾಮನನ್ನ ಎಲ್ಲರೂ ತಮ್ಮ ಮಾದರಿಯಾಗಿ ಇಟ್ಕೊಳ್ಳುವಂಥದ್ದು ಯಾಕೆ ಯಾಕಂತ ಹೇಳಿ ನಾವು ಕೇಳಿದ್ರೆ, ರಾಮ ಕೇವಲ ಅಯೋಧ್ಯೆಗೆ ರಾಜನಾಗಿ ಮಾತ್ರ ಕೆಲಸ ಮಾಡಿರಲಿಲ್ಲ. ಅವನ ಹಲವು ಆಯಾಮಗಳನ್ನು, ಒಂದು ಒಳ್ಳೆಯ ಪುತ್ರ ಹೇಗಿರ್ಬೇಕನ್ನುವಂಥದ್ದನ್ನು ಕೂಡ ರಾಮನಲ್ಲಿ ನಾವು ನೋಡ್ಕೋಬೇಕಾಗ್ತದೆ. ಕೇವಲ ಒಳ್ಳೆಯ ಪುತ್ರ ಅಷ್ಟೇ ಅಲ್ಲ, ಒಳ್ಳೆಯ ಪತಿಯಾಗಿ ಕೂಡ ಕೆಲಸ ಮಾಡ್ತಾನೆ ರಾಮ. ಬಹಳ ಜನ ಹೇಳ್ತಾರೆ, ಸೀತೆಯನ್ನ ರಾಮ ವನವಾಸ ಕಳಿಸಿದ, ಅನಂತ ಗಂಡ ಅಂತ ಹೇಳಿ. ಆದ್ರೆ ಸೀತಾ ಮಾತೆಯ ಸಲುವಾಗಿ ರಾವಣ ಅಪಹರಣ ಮಾಡಿದಂಥ ಸಂದರ್ಭದೊಳಗ ಎಂಥ ಕಷ್ಟ ಬಂದರೂ ಕೂಡ ಆ ಗುಡ್ಡಗಾಡುಗಳನ್ನೆಲ್ಲ ದಾಟಿ ರಾವಣನ ಜೊತೆ ಯುದ್ಧ ಮಾಡಿ ಸೀತೆಯನ್ನು ವಾಪಸ್ ಕೊಟ್ಟಿದ್ದಾನೆ. ಅವನು ಎಷ್ಟು ಭಕ್ತಿ ಮಾಡ್ತಾನೆ ಮತ್ತು ಆ ಸೀತೆ ಅವನಿಗೆ ಸಿಗು ತನಕ ಅವನು ಎಷ್ಟು ಚಡಪಡಿಸ್ತಾನೆ ಅನ್ನುವಂಥದ್ದು, ಒಬ್ಬ ಉತ್ತಮ ಪತಿ ಯಾವ ರೀತಿ ಇರ್ತಾನೆ ಅನ್ನುವಂಥದ್ದು ಕೂಡ ನಾವು ಆ ರಾಮನಲ್ಲಿ ನೋಡ್ಬೇಕಾಗ್ತದೆ. ಕೇವಲ ಅಷ್ಟೇ ಅಲ್ಲ, ಒಬ್ಬ ಒಳ್ಳೆಯ ತಂದೆಯಾಗಿ ಕೂಡ ಒಬ್ಬ ಒಳ್ಳೆಯ ತಂದೆಯಾಗಿ ಕೂಡ ತನ್ನ ಮಕ್ಕಳಿಗೆ ಲವಕುಶರಿಗೆ ಯಾವ ರೀತಿ ಪ್ರೇರಣೆಯನ್ನು ಕೊಡ್ತಾನೆ, ಯಾವ ರೀತಿ ಮಾರ್ಗದರ್ಶನ ಮಾಡ್ತಾನೆ ಅನ್ನುವಂಥದ್ದು ಕೂಡ ನಾವು.